ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಸಮಸ್ಯೆ ಬಗ್ಗೆ ನಾವು ಚರ್ಚೆ ಮಾಡೋಣ. ಅದು ಯಾವ ಸಮಸ್ಯೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದ್ರ ಜೊತೆಗೆ ಯಾವ ಕಾರಣಕ್ಕೋಸ್ಕರ ಬರುತ್ತೆ ಮತ್ತು ಅದರ ಜೊತೆಗೆ ಅದಕ್ಕೆ ಯಾವುದೋ ಒಂದು ಸೊಲ್ಯೂಷನ್, ಯಾವುದೋ ಒಂದು ಮದ್ದನ್ನು ಸ್ಪ್ರೇ ಮಾಡ್ಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದು ಈ ಸಮಸ್ಯೆ ಬಂದ್ಬಿಟ್ಟು ಕಾಯಿ ಮಂಡಾಗದಂತಾರೆ. ಸೊ ಈ ಮಂಡ್ ರೋಗಕ್ಕೆ ಏನೇನು ಸ್ಪ್ರೇ ಮಾಡಬೇಕು, ಯಾವ ಕಾರಣಕ್ಕೋಸ್ಕರ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಈ ಮಂಡ್ ರೋಗ ಕಾಣಿಸೋ ನಾವು ಜಾಸ್ತಿ ಕಾಣ ನೋಡ್ಬೋದು ಅಂದರೆ ಯಾವ ಗಿಡಗಳಲ್ಲಿ ನೋಡ್ಬೋದು ಅಂದರೆ, ಯಾವುದು ನಾವು ಬಿತ್ತಿರ್ತೀವಲ್ಲ, ಸೊ ಬಿತ್ತಿದ ಗಿಡಗಳಲ್ಲಿ ನಾವು ಜಾಸ್ತಿ ಮಣ್ಣು ರೋಗವನ್ನು ಜಾಸ್ತಿ ನೋಡ್ತೇವೆ, ಓಕೆನಾ? ಸೊ ನೀವು ಪ್ರಸ್ತುತ ನಾವು ಪ್ರೆಸೆಂಟ್ ಇಲ್ಲಿ ನಿಮಗೆ ತಿಳಿಸ್ತಾ ಇರೋದನ್ನ ಅದೇ ರೀತಿಯೇ ಒಂದು ಐದು ಸಾವಿರ ನಾವು ಬ್ಯಾಡಿಗೆ ಬಿತ್ತಿ ಡಬ್ಬೆಕಾಯಿ ಬಿತ್ತಿದ್ವಿ. ಸೊ ಅದರಲ್ಲಿ ಮಾತ್ರ ಜಾಸ್ತಿ ಡಬ್ಬೆಕಾಯಲ್ಲಿ ಮಾತ್ರ ಮಂಡ್ಗಾಯ ಮಂಡಕಾಯಿ ಆಗಿದೆ ಹೊರತು ಇನ್ನು ಬೇರೆ ನಾವು ಸಸಿ ನರ್ಸರಿಯಿಂದ ಬೆಳೆಸಿ ಹಚ್ಚಿರ್ತೀವಲ್ಲ ಅದ್ರ ಅವುಗಳಲ್ಲಿ ಜಾಸ್ತಿ ನಾವೇನು ಕಾಣ್ತಾ ಇಲ್ಲ. ಸೊ ಡಬ್ಬಿಕಾಯಿ ಬಿತ್ತಿರೋದ್ರಲ್ಲಿ ಮಾತ್ರ ಈ ಡ ಮಂಡಗಾಯಿ ರೋಗ ನಮಗೆ ಜಾಸ್ತಿ ಕಾಣಸಿಗ್ತದೆ. ಸೊ ಅದೇ ಕಾರಣಕ್ಕೋಸ್ಕರನೇ ಇದು ಯಾವ ರೀತಿ ಮಾರ್ಪಾಡಾಗುತ್ತೆ ಕಾಯಿಗೆ ಅಂದರೆ, ಯಾವ ರೀತಿ ಈ ಮಂಡ ಮಂಡಗಾಯಿ ಆಗುತ್ತೆ ಅನ್ನೋದಕ್ಕೆ ನಾವು ಯಾವ ರೀತಿ ನೋಡೋದಾದರೆ, ಈಗೇನು ಬಿಳಿ ದೋಮಗಳು ಅಥವಾ ಸಣ್ಣ ಹುಳುಗಳು ಏನಿರ್ತಾವಲ್ಲ, ಆ ಹುಳುಗಳೇನಾಗುತ್ತಪ್ಪ ಅಂದ್ರೆ ಆ ಬೆಳೀತಕ್ಕಂಥ ಕಾಯಿಯ ತುದಿಯಲ್ಲಿ, ತೂಮಂತೀವಲ್ಲ ಮ ತುದಿಯಲ್ಲಿ ಅಲ್ಲಿ ಏನಾರ ಆ ಹುಳ ಏನಾರ ಟಚ್ ಆಯಿತು ಅಥವಾ ಟಚ್ ಮಾಡ್ತು, ನಡ್ಕೊಂಡು ಹೋಯ್ತು ಅಥವಾ ಏನೋ ಒಂದು ಇಂಜೆಕ್ಟ್ ಮಾಡ್ತು, ಏನೋ ಒಂದು ಅಲ್ಲಿ ಅದು ಕೂತ್ಕೊಂಡಿತ್ತು ಅಂದರೆ ಅಲ್ಲಿ ಆ ಹುಳದ ಸೋಂಕು ತಗುಲಿದರೆ ಆ ಕಾಯಿ ಮಂಡಾಗುತ್ತೆ, ಮುಂದಿನಕ್ಕೆ ಬೆಳವಣಿಗೆ ಆಗೋದಿಲ್ಲ. ಅಲ್ಲಿ ಎಷ್ಟಿರುತ್ತೋ ಅಷ್ಟೇ ಊದಿಕೊಂಬಿಡುತ್ತೆ ಕಾಯಿ, ಓಕೆನಾ? ಅದನ್ನು ಮಣ್ಣು ರೋಗ ಅಂತೇಳಿ ಕರಿತೀವಿ, ಓಕೆನಾ? ಈ ಥರ ಹುಳದ ಸಮಸ್ಯೆಯಿಂದ ಮಣ್ಣು ರೋಗ ನಮಗೆ ಈ ರೀತಿ ಕಾಯಿಗಳು ನಮಗೆ ಮಂಡಾಗ್ತವೆ, ಅದ್ರ ಜೊತೆಗೆ ಕಾಯಿ ಜಂಪ್ ಆಗೋದಲ್ಲ, ಈ ರೀತಿ ಸಮಸ್ಯೆ ಭಾಳ ಕಾಣಸಿಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರನೇ ಈಗ ಪ್ರಸ್ತುತ ಈ ರೀತಿ ಸಮಸ್ಯೆ ನಮ್ಮ ಹೊಲದಲ್ಲಿ ಕಾಣಿಸ್ ಕಾಣಿಸ್ಕೊಂಡಿದೆ. ನಾವು ಯಾವ ರೀತಿ ಮದ್ದನ್ನು ಸ್ಪ್ರೇ ಮಾಡಬೇಕು ಅನ್ನೋದಾದರೆ, ನಾವು ಆಲ್ರೆಡಿ ಸ್ಪ್ರೇ ಮಾಡಿದ್ದನ್ನು ಕೂಡ ಹೇಳ್ತೀನಿ. ನಾವು ಯಾವುದು ಸ್ಪ್ರೇ ಮಾಡಿದ್ದೀವಿಪ್ಪ ಅಂದರೆ ಎಫ್ ಎಮ್ ಸಿ ಕಂಪ್ನಿದು ಮಾರ್ಷಲ್ನ ನಾವು ಸ್ಪ್ರೇ ಮಾಡಿದ್ದೀವಿ, ಓಕೆನಾ? ಅದಕ್ಕೆ ಮಾರ್ಷಲ್ಲು ಸ್ವಲ್ಪ ಕ ಭಾಳಷ್ಟು ಕಂಟ್ರೋಲ್ ಮಾಡಿದೆ. ಮಾರ್ಷಲ್ ಕೂಡ ಈ ಥರ ಸಮಸ್ಯೆನ ಕಂಟ್ರೋಲ್ ಮಾಡಿದೆ. ಮಾರ್ಷಲನ್ನು ಸ್ಪ್ರೇ ಮಾಡ್ಬೋದು. ಅದು ಅದ್ರ ಜೊತೆಗೇ ಟಾಲ್ ಸ್ಟಾರ್ ಅಂತೇಳಿ ಬರುತ್ತೆ, ಸೊ ಟಾಲ್ ಸ್ಟಾರ್ ಕೂಡ ಸ್ಪ್ರೇ ಮಾಡ್ಬೋದು. ಇನ್ನು ಆಂಪ್ಲಿಗೋ ಬರುತ್ತೆ, ಸಿಜೆಂಟಾ ಕಂಪ್ನಿದು ಆಂಪ್ಲಿಗೋ, ಅದು ಕೂಡ ಭಾಳಷ್ಟು ಕಂಟ್ರೋಲ್ ಮಾಡುತ್ತೆ ಭಾಳ. ಅದು ಕೂಡ ಹೋದ ವರ್ಷ ನಾವು ಸ್ಪ್ರೇ ಮಾಡಿದ್ವಿ ಆಂಪ್ಲಿಗೋ, ಅದು ಕೂಡ ಭಾಳ ಕಂಟ್ರೋಲ್ ಮಾಡಿತ್ತು, ಒಳ್ಳೆ ರಿಸಲ್ಟ್ ಇದೆ ಆಂಪ್ಲಿಗೋ ಸಿಜೆಂಟಾ ಕಂಪ್ನಿದು, ಓಕೆನಾ? ಈ ಮೂರನ್ನು ನೀವು ಆ ಮಣ್ಣು ರೋಗಕ್ಕೆ ಸ್ಪ್ರೇ ಮಾಡ್ಬೋದು. ಈ ವರ್ಷ ನಾವು ಮಾರ್ಷಲ್ನ ಸ್ಪ್ರೇ ಮಾಡಿದ್ದೀವಿ. ಇನ್ನೊಂದು ಏನಿಲ್ಲಿ ಒಂದು ಟೆಕ್ನಿಕ್ ಅಥವಾ ಒಂದು ಪಾಯಿಂಟ್ ಏನಪ್ಪ ಅಂದರೆ, ಯಾವ ಮದ್ದು ತಿಂಡಿ ಬರುತ್ತೋ ಅಂದರೆ ಒಡೆದ ಮೇಲೆ ನಾವು ಸ್ಪ್ರೇ ಮಾಡಿದ ಮೇಲೆ ನಮಗೆ ಮೈಗೆ ಏನಾರ ಸೋಂಕಿದ್ರೆ ಅದು ಮದ್ದು ತಿಂಡಿ ಬರುತ್ತೆ. ಸೊ ಹಂಗಾಗಿ ಏನಾಗುತ್ತಪ್ಪ ಅಂದರೆ ತಿಂಡಿ ಯಾವ ಮದ್ದು ತಿಂಡಿ ಇರೋ ಮದ್ದನ್ನು ಸ್ಪ್ರೇ ಮಾಡಿದರೆ ಗುಂಡು ಕಡಿಮೆ ಆಗುತ್ತೆ. ಓಕೆನಾ? ತಿಂಡಿ ಇರೋ ಮದ್ದನ್ನು ಸ್ಪ್ರೇ ಮಾಡಿದರೆ ಈ ಥರ ಗುಂಡು ಆಗೋ ಸಮಸ್ಯೆ ಭಾಳಷ್ಟು ಕಡಿಮೆ ಆಗುತ್ತೆ. ಅದೇ ಕಾರಣಕ್ಕೋಸ್ಕರ ನೀವು ಆಂಪ್ಲಿಗೆ ಆಗಿರ್ಬೋದು, ಈ ಮಾರ್ಷಲ್ ಇವುಗಳು ಏನಾರು ಸ್ಪ್ರೇ ಮಾಡ್ಬೇಕಾದ್ರೆ ಸ್ವಲ್ಪ ಹುಷಾರಿಂದ ಸ್ಪ್ರೇ ಮಾಡ್ಬೇಕು. ಯಾಕಂದರೆ ಮೈ ತಿಂಡಿ ಬರೋ ಚಾನ್ಸಸ್ ಇರುತ್ತೆ. ಒಂದು ಮೆಡಿಕಲ್ ಶಾಪಲ್ಲಿ ಟ್ಯಾಬ್ಲೆಟ್ ಸಿಗುತ್ತೆ, ಟ್ಯಾಬ್ಲೆಟ್ ಹಾಕ್ಕೊಂಡು ನಾವು ಸ್ಪ್ರೇ ಮಾಡ್ಬೋದು. ಆಮೇಲೆ ಯಾವುದೇ ಒಂದು ತಿಂಡಿ ನಮಗೆ ಕಾಣ್ ಮೈಯಲ್ಲಿ ಬರಲ್ಲ. ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಣ್ಣು ರೋಗ ಯಾವ ಕಾರಣಕ್ಕೋಸ್ಕರ ಬರುತ್ತೆ, ಯಾವ ರೀತಿ ಬರುತ್ತೆ, ಅದಕ್ಕೆ ಏನು ಸೊಲ್ಯೂಷನ್ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಯಾವುದೇ ಒಂದು ರೋಗದ ಬಗ್ಗೆ ಅದಕ್ಕೆ ಯಾವುದನ್ನು ಎಣ್ಣೆ ಸ್ಪ್ರೇ ಮಾಡ್ಬೋದು ಅನ್ನೋದನ್ನು ಕೂಡ ನಮಗೆ ತಿಳಿಸ್ಕೊಡ್ತೇನೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.